ಎಲ್ಲೆಡೆ ಇದೀಗ ಗಿಲ್ಲಿ ಅಭಿಮಾನಿಗಳದ್ದೇ ಸಂಭ್ರಮ. ಯಾಕಂದ್ರೆ ದೊಡ್ಡ ಮನೆಯಲ್ಲಿ ಅಭಿಮಾನಿಗಳ ರಾಜ ಹುಲಿ ಗಿಲ್ಲಿ ಇದೀಗ ಕ್ಯಾಪ್ಟನ್ ಆಗಿದ್ದಾರೆ. ಈ ವಾರ ಕ್ಯಾಪ್ಟನ್ ಆಗಿದ್ದೇ ಆಗಿದ್ದು ಸ್ಪಂದನಾನ ಮನೆಗೆ ಕಳಿಸಿದ್ರು. ಇದರೊಂದಿಗೆ ಕಿಚನ್ ಹಾಗೂ ಪ್ರೇಮ ಪಾಶದಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದ ಸ್ಮಾರ್ಟ್ ಫೆಲೋ ಸೂರಜ್ ಕೂಡ ಮನೆ ಕಡೆಗೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಈ ವಾರ ಫ್ಯಾಮಿಲಿ ರೌಂಡ್ ಸಡಗರ ಆಯಿತು. ಕಂಟೆಸ್ಟೆಂಟ್ಸ್ ಫ್ಯಾಮಿಲಿ ಮೆಂಬರ್ಸ್ ವೋಟಿಂಗ್ ಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಗಿಲ್ಲಿ ಹಾಗೂ ಅಶ್ವಿನಿ ಸೆಲೆಕ್ಟ್ ಆದ್ರು. ಟಾಸ್ಕ್ಗಳಲ್ಲಿ ಹೆಚ್ಚಾಗಿ ಗೆಲ್ಲದಿರೋ ಗಿಲ್ಲಿ ಅದೇನೋ ಗೊತ್ತಿಲ್ಲ, ಅಶ್ವಿನಿ ಮುಂದೆ ಯಾವಾಗ್ಲೂ ಗೆಲ್ತಾರ್ ಕಣ್ರಿ. ಈ ಸಲ ಗೆದ್ದಿದ್ ಮಾತ್ರ ಅಲ್ಲ, ಕ್ಯಾಪ್ಟನ್ ಕೂಡ ಆದ್ರು. ಇದರ ಬೆನ್ನಲ್ಲೇ ವಾರಾಂತ್ಯದಲ್ಲಿ ಡಬಲ್ ಎವಿಕ್ಷನ್ ಇರೋದಾಗಿ ಬಿಗ್ ಬಾಸ್ ಮುಂಚೆನೆ ತಿಳಿಸಿದ್ರು. ಸಂಡೇ ಎಪಿಸೋಡ್ನಲ್ಲಿ ಡಬಲ್ ಎಲಿಮಿನೇಷನ್ ಆಗುತ್ತೆ ಅಂತ ಎಣಿಸಿದ್ದ ಮನೆ ಮಂದಿಗೆ ಇದೀಗ ಶಾಕ್ ಆಗಿದೆ. ಯಾಕಂದ್ರೆ ಸ್ಯಾಟರ್ಡೆ ಎಪಿಸೋಡ್ನಲ್ಲೇ ಸೂರಜ್ ಮನೆಯಿಂದ ಹೊರಬಂದಿದ್ದಾರೆ. ಹಿಂದಿನ ವಾರದ ಕ್ಯಾಪ್ಟನ್ ಕಾವ್ಯ ಹೊರತುಪಡಿಸಿ ಉಳಿದೆಲ್ಲ ಕಂಟೆಸ್ಟೆಂಟ್ಸ್ ನಾಮಿನೇಟ್ ಆಗಿದ್ರು. ಅದರಲ್ಲಿ ಗಿಲ್ಲಿ, ಅಶ್ವಿನಿ ಹಾಗೂ ರಘು ಹಂತ ಹಂತವಾಗಿ ಎಲಿಮಿನೇಷನ್ ಇಂದ ಸೇವ್ ಆದ್ರು. ಆದ್ರೆ ಕಿಚ್ಚ ಸುದೀಪ್ ಅನುಪಸ್ಥಿತಿಯಲ್ಲಿ ಇದೀಗ ಡಬಲ್ ಎಲಿಮಿನೇಷನ್ ಆಗಿದೆ. ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಸೂರಜ್ ಹೊರಬಂದಿದ್ರೆ ಸಂಡೇ ಎಪಿಸೋಡ್ನಲ್ಲಿ ಸ್ಪಂದನಾ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಇತ್ತೀಚೆಗೆ ಸೂರಜ್ ಡಲ್ ಆಗಿದ್ದು ಅಷ್ಟಾಗಿ ಪರ್ಫಾರ್ಮ್ ಮಾಡ್ತಿರ್ಲಿಲ್ಲ. ರಾಶಿಕಾ ಜೊತೆ ಸೇರಿ ಆಟದ ಕಡೆ ಗಮನ ಕೊಡ್ಲಿಲ್ಲ ಅಂತಿದ್ದಾರೆ ಜನ. ಇನ್ನು ಸ್ಪಂದನಾ ಪರ್ಫಾರ್ಮೆನ್ಸ್ ಡೇ ಒನ್ ಇಂದಾನೂ ಅಷ್ಟಾಗಿ ಏನೂ ಇರಲಿಲ್ಲ. ಯಾವಾಗ್ಲೋ ಹೊರಬರ್ಬೇಕಿತ್ತು, ಫ್ಯಾಮಿಲಿ ರೌಂಡ್ ಮುಗಿಸ್ಕೊಂಡು ಹೊರಬಂದಿದ್ದಾರೆ ಅಂತ ಸ್ವಲ್ಪ ಜನ ಹೇಳಿದ್ರೆ, ಫಿನಾಲೆವರೆಗೂ ಸ್ಪಂದು ಇರಬೇಕಿತ್ತು ಅಂತಿದ್ದಾರೆ ಸ್ಪಂದನಾ ಫ್ಯಾನ್ಸ್. ಒಟ್ನಲ್ಲಿ ಸೂರಜ್ ಹಾಗೂ ಸ್ಪಂದನಾ ಮನೆಯಿಂದ ಹೊರಬಂದಿದ್ದು ಬಿಗ್ ಬಾಸ್ ಮನೆಯಲ್ಲಿ ಬಿಸಿ ಹೆಚ್ಚಾಗ್ತಿದೆ. ಇದರ ಜೊತೆಗೆ ಗಿಲ್ಲಿ ಕ್ಯಾಪ್ಟನ್ಸಿಯಿಂದ ಮನೆಯ ರಂಗು ಇನ್ನಷ್ಟು ಹೆಚ್ಚಾಗುತ್ತಾ ಕಾದ್ ನೋಡ್ಬೇಕು. ಈ ತರ ಮತ್ತಷ್ಟು ಮಗದಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಆಹಾ ಕನ್ನಡ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.